ಬಸವಣ್ಣನವರನ್ನು Karnataka ದ ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡಬೇಕು ಅನ್ನುವಂಥ ಮನವಿಯನ್ನು Karnataka ದ ಎಲ್ಲ ಮಠಾಧಿಪತಿಗಳು, ಸಂಘ ಸಂಸ್ಥೆಗಳ ವತಿಯಿಂದ ಮನವಿಯನ್ನು ಸಲ್ಲಿಸಲಾಯಿತು. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಬಸವಣ್ಣವರು ಜಾತ್ಯತೀತ ಮನೋಭಾವದವರು, ಸರ್ವರನ್ನು ಒಳಗೊಂಡಂಥವ್ರು, ಸಮತಾ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಪಣ ತೊಟ್ಟಂಥವ್ರು, ಲಿಂಗಭೇದ, ಜಾತಿ ಭೇದ ಎಲ್ಲವುಗಳನ್ನು ತೊಡೆದುಹಾಕಿ ಮಾನವೀಯ ಗುಣಗಳನ್ನು ಬೆಳೆಸಿದಂಥವ್ರು. ಅಂಥವರು ನಮ್ಮ Karnataka ದ ಅಷ್ಟೇ ಅಲ್ಲ, ಇಡೀ ವಿಶ್ವದ ಸಾಂಸ್ಕೃತಿಕ ನೇತಾರರಾಗುವಂಥ ಅರ್ಹತೆಯನ್ನು ಹೊಂದಿರುವಂಥವ್ರು. ಇಲ್ಲಿ Karnataka ದಲ್ಲಿ ಅದನ್ನು ಮಾಡಿದರೆ ನಮ್ಮ ತಳಹದಿ ಮಕ್ಕಳಿಂದ, ಸಾರ್ವಜನಿಕರಿಂದ ಹೊಸ ಪರಂಪರೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಬುದ್ಧ, ಬಸವ, ಗಾಂಧಿ ಅಂತ ನಾವು ಹೇಳ್ತಾ ಬಂದಿದ್ದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ಬಸವಣ್ಣವರನ್ನು ಸಾಂಸ್ಕೃತಿಕ ನೇತಾರರನ್ನಾಗಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೇವೆ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್?
ಮುಖ್ಯಮಂತ್ರಿಗಳು ತುಂಬ ಸಂತೋಷದಿಂದ, ನಾನು ಯಾವಾಗಲೂ ಬಸವಪರವಾದಂಥ ಚಿಂತನೆಯನ್ನೇ ಮಾಡೋವಂಥವನು. ಕ್ಯಾಬಿನೆಟ್ನಲ್ಲಿ ಇದನ್ನು ಇಟ್ಕೊಂಡು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಬೇಕಾಗತ್ತೆ. ನಾನೊಬ್ಬನೇ ಅಭಿಪ್ರಾಯವನ್ನು ಹೇಳಲಿಕ್ಕೆ ಆಗೋಲ್ಲ. ಖಂಡಿತ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ನಾವು ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತೇವೆ.
ಹಿಂದೆ ಕೂಡ ಮನವಿ ಆಗಿತ್ತು ಅನ್ಸುತ್ತೆ ಅಲ್ವಾ ಇದ್ರ ಬಗ್ಗೆ?
ಇಲ್ಲ, ಇಲ್ಲ, ಆಗಿರಲಿಲ್ಲ.
ಅಲ್ಲ, ಈ ಬೇರೆ BJP ಸರ್ಕಾರ ಇದ್ದಾಗ
ಗುರುಗಳ, ಇದರಿಂದ ಲಾಭ ಏನಾಗುತ್ತೆ ಸಮುದಾಯಕ್ಕೆ ಮತ್ತೆ ಇದಕ್ಕೆ ಲಾಭ ಏನಾಗುತ್ತೆ?
ಲಾಭ ಅಂತ ಏನಲ್ಲ, ಶರಣರ ಪರಂಪರೆಯನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಬರೀ ಭಾವಚಿತ್ರ ಇಟ್ಟು ನಾವು ಪೂಜೆ ಮಾಡಿದರೆ ಸಾಲದು, ಸಾಂಸ್ಕೃತಿಕ ನೇತಾರ ಅಂದ್ರೆ ಏನದು ಅಂತ ಓದಬೇಕು ಅನ್ನುವಂಥ ಭಾವನೆಯನ್ನಾದರೂ ಬರುತ್ತೆ. ಶರಣರ ವಚನಗಳನ್ನು ಓದ್ತಾರೆ, ಆ ವಚನಗಳ ಮೂಲಕ ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ತುಂಬ ಸಹಕಾರಿಯಾಗುತ್ತೆ ಅನ್ನೋ ಕಾರಣದಿಂದ ಈ ಬೇಡಿಕೆಯನ್ನು ಇಡಲಾಗಿದೆ.
Karnataka ನ ಹಿಂದೆ ಬಸವನಾಡು ಅಂತ ಹೇಳಿ ಇಡಬೇಕು ಅಂತ ಹೇಳಿ ಪ್ರಸ್ತಾಪ ಇತ್ತು. ಆ ವಿಚಾರವಾಗಿ ಏನು ಚರ್ಚೆ ಆಯ್ತು?
ಇಲ್ಲ, ಇಲ್ಲ, ಅದೇನು ಚರ್ಚೆ ಆಗಿಲ್ಲ, ಚರ್ಚೆ ಆಗಿಲ್ಲ.
ಜಾತಿ ಗಣತಿ ವಿಚಾರವಾಗಿ ಏನಾದ್ರು ಚರ್ಚೆ ಮಾಡಿದ್ರ
ಜಾತಿ ಬಗ್ಗೆನೂ ಚರ್ಚೆ ಆಯಿತು. ಬಸವಣ್ಣ ಯಾವ ಜಾತ್ಯತೀತ ಮನೋಭಾವನೆಯನ್ನು ಬೆಳೆಸ್ಕೊಂಡಂಥವ್ರು. ಇವನಾರವ ಇವನಾರವ ಎನ್ನದೇ ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ ಅಂತ ಹೇಳಿ ಎಲ್ಲರೂ ಸಮಾನತೆಯನ್ನು ಮೈಗೂಡಿಸ್ಕೊಳ್ಬೇಕು ಅಂತ ಹೇಳಿದ್ದು. ಆ ಹಿನ್ನೆಲೆಯಲ್ಲೂ ಕೂಡ ಜಾತ್ಯತೀತವಾಗಿ ಎಲ್ಲರೂ ಒಪ್ಪುವಂಥ ವ್ಯಕ್ತಿತ್ವ ಬಸವಣ್ಣವ್ರದ್ದು ಅಂತ ಚರ್ಚೆ ಮಾಡಲಾಯಿತು.
ಅಲ್ಲ ಸರ್, ಜಾತಿ ಗಣತಿ ವರದಿ ಹೊರಬಿಸಿದ್ರ
ಅಲ್ಲ, ಜಾತಿ ಗಣತಿ, ಜಾತಿ ಗಣತಿ.
ಅದ್ರ ಬಗ್ಗೆ ಚರ್ಚೆ ನಡೀಲಿಲ್ಲ.
ಬಗ್ಗೆ
ಯಾಕೆಂದ್ರೆ ನಾವು ಮುಖ್ಯವಾಗಿ
ಮೊನ್ನೆಷ್ಟೇ ಹಿಂದುಳಿದ ವರ್ಗದ ಮಠಾಧೀಶರುಗಳು ಕೂಡ ಬಂದು ಮುಖ್ಯಮಂತ್ರಿಗಳು ಭೇಟಿಯಾಗಿದ್ರು ಸರ್.
ಅದೇ
ಭೇಟಿಯಾದಂಥ ಸಂದರ್ಭದಲ್ಲಿ ಅದನ್ನು ಸ್ವೀಕಾರ ಮಾಡಿ ಅಂತೆಲ್ಲ ಹೇಳಿದ್ದಾರೆ.
ಗುರುಗಳ, ದಾವಣಗೆರೆಯಲ್ಲಿ ನಡೆದಂತ ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಿ ಹಲವಾರು ನಿರ್ಣಯಗಳ ಕೈಗೊಂಡು ತಾವು ಸಹ ಭಾಗವಹಿಸಿದ್ರಿ. ಆ ಸಂದರ್ಭದಲ್ಲಿ ಇವೆಲ್ಲ ಚರ್ಚೆ ಬಂದಿತ್ತು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು, ಅದು ಇದ್ರ ಬಗ್ಗೆ ಚರ್ಚೆ ಆಗಿದೆ. ಆಗಲಿ, ತುಂಬ ಸಂತೋಷ.